ಹಾಯ್ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ?
ಹಾಯ್ ಹಲೋ ನಮಸ್ತೆ, ಎಲ್ಲರೂ I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ.
ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ತುಂಬ ರುಚಿಕರವಾದ ಒಂದು ಗ್ರೇವಿ, ಹಾಗಲಕಾಯಿ ಗ್ರೇವಿ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ.
ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ರುಚಿಕರವಾದ ಹಾಗಲಕಾಯಿ ಗ್ರೇವಿನ ಹೇಗೆ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ.
ಬನ್ನಿ ನೋಡೋಣ ಏನೇನು ಇಂಗ್ರೀಡಿಯೆಂಟ್ಸ್. ಬೆಳ್ಳುಳ್ಳಿ ಒಂದು ಐದಾರು ತೊಗೊಂಡಿದ್ದೀನಿ, ಟೊಮೊಟೊ ಒಂದು, ಒಂದು ಈರುಳ್ಳಿ, ಕೊಬ್ಬರಿ ಅಷ್ಟು ತೊಗೊಂಡಿದ್ದೀನಿ, ಅದು ಕೊಬ್ಬರಿ ಆಮೇಲೆ ಮಿಕ್ಸಿ ಮಾಡಬೇಕು ಲಾಸ್ಟಿಗೆ.
ತುಂಬಾ ರುಚಿಯಾಗಿರುತ್ತೆ. ನಾನು ಒಂದು ಅರ್ಧ ಕೆ ಜಿಯಷ್ಟು ಹಾಗಲಕಾಯಿ ತೊಗೊಂಡಿದ್ದೆ. ಅದಕ್ಕೆ ಬೆಳ್ಳುಳ್ಳಿ ಇಷ್ಟು, ಒಂದು ಐದಾರು ಬೆಳ್ಳುಳ್ಳಿ, ಒಂದು ಟೊಮೊಟೊ, ಈರುಳ್ಳಿ
ಇವಾಗ ಅದನ್ನು ಮಿಕ್ಸಿ ಮಾಡ್ಕೊಂಬಿಡೋಣ. ಇದು ಇಷ್ಟು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಮಿಕ್ಸಿ ಆದ ನಂತರ ಇದು ಟೊಮೊಟೊ, ಬೆಳ್ಳುಳ್ಳಿ, ಈರುಳ್ಳಿ ಪೇಸ್ಟು, ಇದು ಕೊಬ್ಬರಿ ಆಮೇಲೆ ಮಿಕ್ಸಿ ಮಾಡ್ತೀನಿ. ಇದನ್ನು ಮಿಕ್ಸಿ ಮಾಡಿರೋದನ್ನ ಒಂದು ಪಾತ್ರೆಯಲ್ಲಿ ಒಂದು ಚೌಟು ಎಣ್ಣೆ ಹಾಕಬೇಕು. ಇದು ಒಂದು ಚೌಟು ಎಣ್ಣೆ ಹಾಕಿದ ನಂತರ ನಾನು ಏನು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ, ಒಂದು ಸ್ವಲ್ಪ ಜೀರಿಗೆ ಹಾಕಬೇಕು. ಅರ್ಧ ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕಿ ಆಮೇಲೆ ನನ್ನ ಗ್ರೇವಿ, ಟೊಮೊಟೊ ಗ್ರೇವಿನ ಅದರೊಳಗೆ ಹಾಕಬೇಕು. ಇವಾಗ ಕೊಬ್ಬರಿ ಮಿಕ್ಸ್ ಇದು ಮಾಡ್ಕೊಂಡು ಬರ್ತೀನಿ. ಟೊಮೊಟೊ ಗ್ರೇವಿನ ಅದರೊಳಗೆ ಹಾಕ್ಬಿಟ್ಟು ಆಮೇಲೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಸ್ವಲ್ಪ ಕಾಲು ಟೇಬಲ್ ಸ್ಪೂನ್ ಅರಿಶಿನ ಪುಡಿ ಹಾಕ್ತೀನಿ. ಹಾಕಿದ ನಂತರ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದ ನಂತರ ಮತ್ತು ಅದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿದ ನಂತರ ನಾನು ಇದು ಒಂದು ಸ್ವಲ್ಪ ನಾನು ದಪ್ಪ ಎರಡು ಮೆಣಸಿನ್ಕಾಯಿದ್ದು ಜೀಳ್ಗೊಯ್ದು ಅದರೊಳಗೆ ಹಾಕಿದ್ದೀನಿ. ಹಾಗಲಕಾಯಿ ಅವನ್ನು ಎಲ್ಲ ಆಗಿ ಮಿಕ್ಸಪ್ ಮಾಡಬೇಕು. ಹಿಂಗೆ ಮಿಕ್ಸ್ ಮಾಡಿ ಚೆನ್ನಾಗಿ ಹಿಂಗೆ ಎಲ್ಲ ರೊಟೇಟ್ ಮಾಡಬೇಕು. ಅದು ಚೆನ್ನಾಗಿ ಮಿಕ್ಸಪ್ ಆಗುತ್ತೆ. ಅದು ಟೊಮೊಟೊದಲ್ಲೇ ಇದು ಮಾಡುತ್ತೆ. ನಾನು ಒಂದು ಸ್ವಲ್ಪ ಒಂದು ನಿಂಬೆಹಣ್ಣು ಟೊಮೊಟೊ ಹಾಕಿದ್ನಲ್ಲ, ಅದಕ್ಕೆ ಒಂದು ನಿಂಬೆಹಣ್ಣಿನ ಗಟ್ಟರಷ್ಟು ಹುಣಸೆ ಹುಳಿ ನೆನೆಸಿಟ್ಟಿದ್ದೀನಿ. ಅವಾಗ ಹಾಕೋದು ತೋರಿಸ್ತೀನಿ ನಾನು. ಇವಾಗ ಖಾರದ ಪುಡಿ ನಮಗೆ ಎಷ್ಟು ಬೇಕಷ್ಟು ಸಾಂಬಾರದ ಪುಡಿ ಅದನ್ನು ಎಲ್ಲ ಹಾಕ್ಬಿಟ್ಟು, ಸಾಂಬಾರದ ಪುಡಿ ಖಾರದ ಪುಡಿ ಹಾಕ್ಬಿಟ್ಟು ಅದು ಮುಳುಗುವಷ್ಟು ನೀರು ಹಾಕಬೇಕು. ಅವೇನು ಇದಿರುತ್ತೋ ಹಾಗಲಕಾಯಿ ಮುಳುಗೋವಷ್ಟು ನೀರು ಹಾಕಿ ಚೆನ್ನಾಗೆಲ್ಲ ಮುಚ್ಚಿ ಹಿಂಗೆ ಕುದಿಸ್ಬೇಕು. ಒಂದು ಸ್ವಲ್ಪ ಕುದಿ ಬರಬೇಕಾದ್ರೆ ನಾನು ಅದನ್ನೇನು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ಇರುತ್ತೋ ಅದನ್ನು ನೆನೆ ಹಾಕಿ ಇಟ್ಟಿದ್ದೀನಿ. ಇದನ್ನೆಲ್ಲ ಚೆನ್ನಾಗೇ ಒಂದು ಕುದಿ ಬಂದಾಗ ಅದನ್ನು ಅದರೊಳಗೆ ಹಾಕಿ ಹಿಂಡ್ತೀನಿ. ಇವಾಗ ನೋಡಿರಿ, ಇಷ್ಟು ನಾನು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹುಳಿ ತುಂಬಾ ರುಚಿಯಾಗುತ್ತೆ ಇದು. ಸಾರು ಅಲ್ಲ, ಅತ್ಲಾಗ ಏನಲ್ಲ, ಗ್ರೇವಿ ಇದು, ಹಾಗಲಕಾಯಿ ಗ್ರೇವಿ ಅಂತ ಗೊಜ್ಜು ಟೈಪು ಚೆನ್ನಾಗಿರುತ್ತೆ. ನಮಗೆ ರೈಸ್ಗೂ ರೊಟ್ಟಿಗೂ ಚಪಾತಿಗೂ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ನಮಗೆ ಒಂದು ಸ್ವಲ್ಪ ಅಷ್ಟೇ ನಾನು ಇಟ್ಟಿದ್ನಲ್ಲ ಒಣ ಕೊಬ್ಬರಿ, ಒಣ ಕೊಬ್ಬರಿನ ಅದರೊಳಗೆ ಹಾಕಿ ಒಂದು ಕುದಿ ಬಂದಿರುತ್ತೆ ಅಲ್ಲೇ, ಅದರೊಳಗೆ ಹಾಕಿ ಹಾಕಬೇಕು. ನಮಗೆ ಏನು ಆಪ್ಷನಲ್ಲು, ನಿಮಗೆ ಬೆಲ್ಲ ಬೇಕು ಅಂತಂದರೆ ಅದೇನು ವಿಷ ಬರೋದಿಲ್ಲ, ಇದು ಹೈಬ್ರಿಡ್ ಹಾಗಲಕಾಯಿ. ಬೆಲ್ಲ ಬೇಕು ಅಂದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ. ತುಂಬ ಅದು ಒಂದು ಸ್ವಲ್ಪ ಹುಣಸೆಹಣ್ಣು ಅದೆಲ್ಲ ಮಿಕ್ಸ್ ಆಗಿರುತ್ತಲ್ಲ, ಖಾರ ಉಪ್ಪು ಹುಳಿ ಖಾರ ಸಿಹಿ ಒಂಥರ ಸಖತ್ತು ಟೇಸ್ಟ್ ಬರ್ತಿದ್ದು, ತುಂಬಾ ಟೇಸ್ಟ್ ಬರುತ್ತೆ. ಮಾಡಿ ನೋಡಿರಿ. ಇದೇ ರೀತಿ ಇದೇನು ಹಿಂಗೆ ಮಾಡ್ತಾರಂತ ತಿಳ್ಕೊಳ್ಬೋದು. ಇವಾಗ ಕುದಿ ಬಂದಾದಮೇಲೆ ನಾನು ಕೊಬ್ಬರಿ ಹಾಕಿ ಒಂದು ಕುದಿ ಕುದಿಸಿ, ಒಂದೆರಡು ಕುದಿ ಕುದಿಸ್ಬೇಕು. ಆಲೇ ಗೊತ್ತಾಗುತ್ತಲ್ಲ ನಿಮಗೆ, ನಮಗೆ ಏನು ಹೇಳ್ಕೊಡೋದು ಬೇಡ. ಅದೆಲ್ಲ ಗ್ರೇವಿ ರೆಡಿ ಆದಮೇಲೆ ನಾವು ಅದನ್ನು ಕುದಿಸ್ಬಿಟ್ಟು ಇಳಿಸ್ಬೇಕು. ನಾವು ಬೇಕಾದರೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲೆ ಉದಿಸ್ಕೊಬೋದು, ಆಪ್ಷನಲ್. ನಿಮಗೆ ಬೇಕಾದರೆ ಇದು ಮಾಡಿರಿ, ಇಲ್ಲಾಂದರೆ ಬೇಡ. ಇವಾಗ ಎಲ್ಲ ಅದು ಚೆನ್ನಾಗೇ ಕುದೀತೈತೆ. ಕುದ್ಬಿಟ್ಟು ಅಲ್ಲ ಗ್ರೇವಿ ನಮಗೆ ಗೊತ್ತಾಗುತ್ತೆ. ಆದಮೇಲೆ ಅದು ಇಳಿಸ್ಬಿಡಿ. ಇಳಿಸ್ಬಿಟ್ಟು ತೀರಾ ಗಟ್ಟಿಗೆ ಬೇಡ, ತೀರಾ ಇದು ಬೇಡ, ಈ ರೀತಿ ಇರುತ್ತೆ. ತುಂಬಾ ಟೇಸ್ಟ್ ಇರ್ತೈತೆ. ನಾನು ರೊಟ್ಟಿ ಒಳಗೆ ತಿನ್ನೋಕ್ಕೆ ತೊಗೊಂಡಿನಿ. ಚಪಾತಿನೂ ಅನ್ನಕ್ಕೂ ಎಲ್ಲದಕ್ಕೂ ತಂಗೆ ಚೆನ್ನಾಗಿ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಇರ್ತೈತೆ.
ಅನ್ನಕ್ಕೂ ಎಲ್ಲದಕ್ಕೂ ತುಂಬಾ.
ನೀವು ಇದೇ ರೀತಿ ಮಾಡಿರಿ, ಆರೋಗ್ಯಕ್ಕೂ ಒಳ್ಳೆಯದು, ಎಲ್ಲದಕ್ಕೂ ಒಳ್ಳೆಯದು. ಇದೇ ರೀತಿ ಮಾಡಿ ಮಾಡ್ತೀರಾ ನೀವು, ಅದ್ರದ್ದು ರೆಸಿಪಿ ಮಾಡಿ ನಮಗೆ ಕಮೆಂಟ್ ಮಾಡ್ತೀರಾ ಅಂತ ತಿಳ್ಕೊಂಡಿನಿ. ನಮಸ್ತೆ, ಧನ್ಯವಾದಗಳು.